ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನು ಕರ್ತನು ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ವಂದನೆಗಳು. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಸಂತೋಷದಿಂದಿದ್ದೀರಾ? ದೇವರು ನಿರೀಕ್ಷೆಯನ್ನು ಕೊಟ್ಟಿದ್ದಕ್ಕೆ ಅದರಂತೆ ನಡೆಯುತ್ತಾ ಇದ್ದೀರಾ? ದೇವರಿಗೆ ಸ್ತೋತ್ರ. ದೇವರು ಈ ದಿನ ನಮಗೊಂದು ಮಾತನ್ನು ಕೊಡುತ್ತಿದ್ದಾರೆ. ಅದು ಇಬ್ರಿಯ ಪತ್ರಿಕೆಯಲ್ಲಿ ಹನ್ನೆರಡನೆಯ ಅಧ್ಯಾಯ ಹನ್ನೆರಡನೆಯ ವಚನ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ ಎಂದು ಹೇಳುತ್ತಾ ಇದೆ. ದೇವಜನವೇ, everybody are running a race, ಅಂದರೆ ಪ್ರತಿಯೊಬ್ಬರೂ ಓಟವನ್ನು ಓಡುತ್ತಾ ಇದ್ದೇವೆ. ಈ ಓಟವನ್ನು ಓಡುವಾಗ ಅನೇಕರು ಅಪನಂಬಿಗಸ್ತರಾಗುತ್ತಾರೆ, ಅನೇಕರು ಕುಗ್ಗಿ ಹೋಗುತ್ತಾರೆ, ಅನೇಕರು ಬಿದ್ದು ಹೋಗುತ್ತಾರೆ, ಅನೇಕರು ಬೇರೆ ಕಡೆಗೆ ನೋಡುತ್ತಾರೆ. ನಾವಾದರೂ ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ, ನಿಮಗೆ ನಂಬಿಕೆಯನ್ನು ಹುಟ್ಟಿಸುವವನು ಅದನ್ನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನೀವು ಸ್ಥಿರಚಿತ್ತದಿಂದ ಓಡಬೇಕು ಅಂತ ಹೇಳುತ್ತಾ ಇದೆ. ಓಟವನ್ನು ಓಡುವಾಗ ನಮಗಿಂತ ಹೆಚ್ಚಾಗಿ ಓಡುವವರು ಕಾಣಿಸುತ್ತಾರೆ. ಕೈತಟ್ಟಿ ತಮ್ಮ ಆಕರ್ಷಣೆಯನ್ನು ಆ ಕಡೆಗೆ ತಿರುಗಿಸಿಕೊಳ್ಳುವವರಿರುತ್ತಾರೆ. ನಮ್ಮ ಶಾರೀರಿಕ ಬಲಹೀನತೆ ಇರುತ್ತದೆ. ನಾವು ಬಿದ್ದು ಹೋಗುತ್ತೇವೇನೋ, ಓಡುತ್ತೇವೋ ಇಲ್ಲವೋ, ನನ್ನ ಕೈಯಲ್ಲಿ ಆಗುತ್ತೋ ಇಲ್ಲವೋ ಎಂದು ನಾವು ಅನೇಕ ಸಾರಿ ನಾವು ಬೇಸರ ಮಾಡಿಕೊಳ್ಳುತ್ತೇವೆ, ನಾವು ನಂಬಿಕೆಯನ್ನು ಕಳ್ಕೊಳ್ಳುತ್ತೇವೆ. ಆದರೆ ಪ್ರತಿದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡುವಾಗ ದೇವರ ವಾಕ್ಯ ಹೇಳುತ್ತದೆ, ದೇವರು ನಮ್ಮ ನಂಬಿಕೆಯನ್ನು ಹುಟ್ಟಿಸುವವನು, ಅದನ್ನು ಹೆಚ್ಚಿಸುವವನು, ಪೂರೈಸುವವನು ದೇವರೇ ಆಗಿದ್ದಾನೆ. ಇವತ್ತು ನೀವು ನಾನು ದೇವರನ್ನ ಕಂಡುಕೊಳ್ಳಬೇಕಾದರೂ, ಕರ್ತನಲ್ಲಿ ಇರಬೇಕಾದರೂ ದೇವರ ಕೃಪೆಯೇ ಹೊರತು ಮತ್ತೇನೂ ಅಲ್ಲ. ಹಾಗಾದರೆ ನಿಮ್ಮ ನಂಬಿಕೆ ಕುಗ್ಗದಿರಲಿ, ನಿಮ್ಮ ನಂಬಿಕೆಯು ಹೆಚ್ಚಾಗಲಿ, ನಿಮ್ಮ ನಂಬಿಕೆಯು ಸ್ಥಿರವಾಗಿರಲಿ. ಓಡೋಣ, ಎಲ್ಲಿಯವರೆಗೂ? ಗೆಲ್ಲುವ ತನಕ ಓಡಬೇಕು, ಹೌದಲ್ವಾ? ಯಾರನ್ನು ನೋಡಿ ಓಡಬಾರ್ದು, ಗುರಿಯನ್ನು ನೋಡಿ ಓಡಬೇಕು. ನಮ್ಮ ಗುರಿ ಯಾವುದು? ಯೇಸು ಸ್ವಾಮಿ. ಆತನನ್ನು ದೃಷ್ಟಿಸಿದವರು ಆಶಾಭಂಗ ಪಡುವುದಿಲ್ಲ. ಹೌದು, ಆತನ ದೃಷ್ಟಿಯು ನಮ್ಮನ್ನು ಏನು ಮಾಡ್ತದಂದ್ರೆ ಬಲಪಡಿಸುತ್ತದೆ, ಕಳೆಗೊಳಿಸುತ್ತದೆ. ಈ ದಿನ ನಾನು ಪ್ರಾರ್ಥಿಸ್ತೇನೆ, ಈ ವಾಕ್ಯಾನುಸಾರವಾಗಿ ನಿಮ್ಮ ಜೀವಿತವು ಒಂದು ಗುರಿಯುಳ್ಳ ಓಟವಾಗಿರಲಿ.
ನಾನು ಗೆಲ್ಲುತ್ತೇನೆ, ನಾನು ಜಯಿಸುತ್ತೇನೆ, ನಾನು ಆಶೀರ್ವದಿಸಲ್ಪಡುತ್ತೇನೆ, ನನ್ನ ಕರ್ತನು ನನ್ನ ಪರವಾಗಿದ್ದಾನೆ ಎಂದು ನೀವು ನಂಬುವುದಾದರೆ ಯೇಸು ಸ್ವಾಮಿ ಖಂಡಿತವಾಗಿ ನಿಮ್ಮನ್ನು ಬಲಪಡಿಸುತ್ತಾನೆ, ನಿಮ್ಮ ಓಟವನ್ನು ಸ್ಥಿರಪಡಿಸುತ್ತಾನೆ. ಗೆಲುವು ನಿಶ್ಚಯ. ನಂಬಿದರೆ ಗೆದ್ದೇ ಗೆಲುವಿ, ನಂಬಿಕೆ ಇಲ್ಲದೇ ಇರಬಾರದು. ಆದುದರಿಂದ ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರೂ ಕೂಡ ಗೆಲ್ಲಬೇಕೆಂದು ನಾನು ಆಶಿಸುತ್ತೇನೆ. ಕರ್ತನು ನಿಮಗೆ ಗೆಲುವನ್ನು ಕೊಡಲಿ, ನಂಬಿಕೆಯನ್ನು ಕೊಡಲಿ, ದೈವಾನುಗ್ರಹ ಇರಲಿ. ಕರ್ತನಿಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ಈ ದಿನ ಈ ವಾಕ್ಯವನ್ನು ಯಾರು ನೋಡುತ್ತಿದ್ದಾರೋ ಇವರ ಜೀವಿತದಲ್ಲಿ ಒಂದು ಸ್ಥಿರಚಿತ್ತದ ಓಟ, ಒಂದು ನಂಬಿಕೆಯ ಓಟ, ಗೆಲುವಿನ ಓಟ, ನಿಮ್ಮ ಮೇಲೆ ದೃಷ್ಟಿ ಇಟ್ಟು ಓಡುವ ಓಟ ಇವರಿಗೂ ಇವರ ಕುಟುಂಬಕ್ಕೂ ಅನುಗ್ರಹಿಸಿಕೊಡಿರಿ. ಲೋಕದ ಇಚ್ಛೆಗಳಿಗೂ ಲೋಕದ ಆಕರ್ಷಣೆಗಳಿಗೂ ಒಳಗಾಗದಂತೆ ನೀವು ಕನಿಕರಿಸಿರಿ, ಆಶೀರ್ವದಿಸಿರಿ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಗೆಲುವು ಸಿಗುವ ತನಕ, ಗುರಿಯನ್ನು ಮುಟ್ಟುವ ತನಕ ನೀವು ಇವರ ಸಂಗಡ ಇರುತ್ತೀರೆಂದು, ಅನುಗ್ರಹಿಸಿ ಆಶೀರ್ವದಿಸುತ್ತೀರೆಂದು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೇನ್, ಆಮೇನ್. Shalom. Praise the Lord Jesus.